ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, Annapoorne kitchenಗೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಾವು ದೇಹಕ್ಕೆ ತಂಪಾದ ರಾಗಿ ಅಂಬಲಿ ಮಾಡುವ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅಷ್ಟೇ ಆರೋಗ್ಯಕರವಾದ ರಾಗಿ ಅಂಬಲಿ ಮಾಡೋದು ತುಂಬಾ ಸುಲಭ. ಅದಕ್ಕೆ ನಾನು ನೋಡಿ ಒಂದು ಕಪ್ಪಲ್ಲಿ ಮುಕ್ಕಾಲು ಕಪ್ಪಾಗುವಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೇನೆ. ಅದನ್ನೀಗ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಅದೇ ಕಪ್ಪಲ್ಲಿ ಐದು ಕಪ್ ಆಗುವಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಮುಕ್ಕಾಲು ಕಪ್ಪು ರಾಗಿ ಹಿಟ್ಟಿಗೆ ಐದು ಕಪ್ಪು ನೀರನ್ನು ಸೇರಿಸಿ ಇದನ್ನು ಗಂಟಿಲ್ಲದ ರೀತಿಯಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಗ್ಯಾಸಲ್ಲಿ ಇಟ್ಟು ಇದನ್ನು ಕುದಿಸ್ಕೋಬೇಕು. ಗ್ಯಾಸಲ್ಲಿ ಇಟ್ಟು ನಾವು ಹೀಗೆ ಕುದಿಸ್ಕೋಬೇಕು. ನೀವು ಒಂದು ವೇಳೆ ಹಾಗೆ ಇಟ್ಟು ಬಿಟ್ಟರೆ ಅದು ತಳ ಹಿಡಿತದೆ, ಹಾಗಾಗಿ ಮತ್ತೆ ಗಂಟು ಗಂಟು ಬರ್ತದೆ. ಹಾಗಾಗಿ ನೀವು ಕೈಯಾಡಿಸ್ತಾನೆ ಇರಬೇಕು. ನೋಡಿ, ಇದು ಈಗ ಚೆನ್ನಾಗಿ ಕುದಿದು ನೋಡಿ ಗಟ್ಟಿ ಆಯಿತು. ನೋಡಿ, ಇದರ ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು. ಇವಾಗ ಇದು ರೆಡಿ ಆಗಿದೆ. ನಿಮಗೆ ನಾನು ಸ್ಪೂನಲ್ಲಿ ತೋರಿಸ್ತಾ ಇದೆ ನೋಡಿ, ರಾಗಿ ಬೆಂದಿದೆ. ಇವಾಗ ನಾವು ಗ್ಯಾಸನ್ನು ಆಫ್ ಮಾಡುವ. ಇಂಥದೇ ಒಳ್ಳೆ ಒಳ್ಳೆ ರೆಸಿಪಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ಯಾವ ವಿಡಿಯೋ ಹಾಕಿದರೆ ಫಸ್ಟಿಗೆ ನೋಟಿಫಿಕೇಷನ್ ಸಿಗ್ತದೆ. ಇವಾಗ ನೋಡಿ, ಗ್ಯಾಸ್ ಆಫ್ ಮಾಡಿ ಆದ ನಂತರ ಇದು ಬಿಸಿ ಉಂಟು, ಇದನ್ನು ಹಾಗೆ ಇಟ್ಟು ಬಿಡುವ. ಇದಕ್ಕೆ ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೋಬೇಕು. ಇವಾಗ ನಾನು ಒಂದೂವರೆ ಚಮಚದಷ್ಟು ಎಣ್ಣೆ, ಅದಕ್ಕೆ ನೋಡಿ ಅರ್ಧ ಚಮಚದಷ್ಟು ಜೀರಿಗೆಯನ್ನು ನಾನು ಸ್ವಲ್ಪ ಜಜ್ಜಿ ತಗೊಂಡೆ. ನೋಡಿ, ಇದನ್ನು ಜಜ್ಜಿ ಹಾಕ್ಕೋಬೇಕು ಎಣ್ಣೆಗೆ. ಎಣ್ಣೆ ನೋಡಿ ಜೀರಿಗೆ ಸ್ವಲ್ಪ ಕಾದ ನಂತರ ನಾವು ಮೂರಿಂದ ನಾಲ್ಕು ಕಾಯಿ ಮೆಣಸು, ಜೀರಿಗೆ ಮೆಣಸು ತಗೊಂಡಿದ್ದೇನೆ. ನೀವು ದೊಡ್ಡ ಕಾಯಿ ಮೆಣಸು ತಗೊಂಡ್ರೆ ಎರಡು ಸಾಕಾಗ್ತದೆ. ಅದನ್ನು ಕಟ್ ಮಾಡಿ ಹಾಕಿದ ನಂತರ ಇಲ್ಲಿ ಹಿಂಗ್ ಪೌಡರ್ ಹಾಕ್ತಾ ಇದ್ದೇನೆ. ಅದನ್ನು ನಾವೀಗ ನೋಡಿ, ಇದು ಬಿಸಿಯಾದ ನಂತರ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಇದನ್ನು ಸ್ವಲ್ಪ ಘಮ ಬರುವ ತನಕ ಸಾಕಾಗ್ತದೆ. ಗ್ಯಾಸ್ ಬಂದ್ ಮಾಡಿ ಈ ಒಗ್ಗರಣೆಯನ್ನು ಆ ರಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ನಾವು ಕುದಿಸಿಟ್ಟ ರಾಗಿಗೆ ಇದನ್ನು ಸೇರಿಸ್ಕೋಬೇಕು. ತುಂಬ ರುಚಿ ಆಗ್ತದೆ ಫ್ರೆಂಡ್ಸ್. ಖಂಡಿತ ನೀವೊಮ್ಮೆ ರಾಗಿ ಅಂಬಲಿ ಮಾಡಿ. ಈ ಸೆಕೆಗಂತೂ ತುಂಬ ಒಳ್ಳೆಯದು, ದೇಹವನ್ನು ತಂಪಾಗಿರಿಸ್ತದೆ. ಇದನ್ನೆಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡಿದೆ ಒಗ್ಗರಣೆಯನ್ನು. ಇವಾಗ ಉಪ್ಪು ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ಇಲ್ಲಿ ಈಗ ನಾನು ಒಂದು ಗ್ಲಾಸ್ ಆಗುವಷ್ಟು ಮಜ್ಜಿಗೆಯನ್ನು ಹಾಕ್ತಾ ಇದ್ದೇನೆ. ಇದನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರಾಗಿ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಈ ಮಜ್ಜಿಗೆಯನ್ನು ಸೇರಿಸ್ಕೋಬೇಕು. ಇವಾಗ ನೋಡಿ, ಕರೆಕ್ಟಾದ ಕನ್ಸಿಸ್ಟೆನ್ಸಿಯಲ್ಲಿ ಬಂದು ನೋಡಿ, ಇಷ್ಟೇ ದಪ್ಪ ಇರಬೇಕು ರಾಗಿ ಅಂಬಲಿ. ಇಷ್ಟೇ ಇದ್ದರೆ ನಮಗೆ ಕುಡಿಲಿಕ್ಕೆ ಚ ಒಳ್ಳೆಯದಾಗ್ತದೆ. ಒಂದು ವೇಳೆ ಸ್ವಲ್ಪ ದಪ್ಪ ಅಂತ ಅನಿಸಿ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬಹುದು. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿದೆ. ಇವಾಗ ನಾವಿದನ್ನು ಸರ್ವ್ ಮಾಡುವ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆಗೆ ಶೇರ್ ಮಾಡಿಕೊಂಡ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಆಗ್ತದೆ. ನಾನೀಗ ಇದನ್ನು ಸರ್ವ್ ಮಾಡಿದೆ ನೋಡಿ, ಎರಡು ಗ್ಲಾಸಲ್ಲಿ ಸರ್ವ್ ಮಾಡಿದೆ. ಇದಕ್ಕೆ ನಾನು ಒಂದು ಗ್ಲಾಸಿಗೆ ಸ್ವಲ್ಪ ಹೆಚ್ಚಿದ ಈರುಳ್ಳಿಯನ್ನು, ಸಣ್ಣಗೆ ಹೆಚ್ಚಿದ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿ ಬೇಡ ಅನ್ನುವವರು ಹಾಗೆ ಕೂಡ ಕುಡಿಬಹುದು, ಈರುಳ್ಳಿ ಕೂಡ ಒಳ್ಳೆಯದಾಗ್ತದೆ. ಇವಾಗ ರಾಗಿ ಅಂಬಲಿ, ರುಚಿ ರುಚಿಯಾದ ರಾಗಿ ಅಂಬಲಿ ತುಂಬಾ ಸುಲಭ, ಬೇಗ ಆಗ್ತದೆ. ಈ ಸೆಕೆಗಂತೂ ಹೇಳಿದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಹೊರಗಡೆ ಹೋಗ್ಲಿಕ್ಕಾಗೋದಿಲ್ಲ, ಅಷ್ಟು ಬಿಸಿ ಉಂಟು. ನೀವು ಈ ಥರ ರಾಗಿ ಅಂಬಲಿ ಮಾಡಿ ನೀವು ಕುಡೀರಿ, ನಿಮ್ಮ ಮನೆಯವರಿಗೂ ಕುಡಿಸಿ. ಹೇಗೆ ಆಗಿದೆ ಅಂತ ಕಮೆಂಟ್, ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.